ಬದುಕಿನಲ್ಲಿ ಧರ್ಮದ ಅಭ್ಯುದಯಕ್ಕಾಗಿ ತ್ಯಾಗವನ್ನ ಮಾಡಬೇಕೆಂದು ಮಹಾಮಂಡಲೇಶ್ವರ 1008 ಸದ್ಗುರು ಶ್ರೀ ಬ್ರಹ್ಮಾನಂದ ಸರಸ್ವತಿ ಮಹಾರಾಜ್ ನುಡಿದರು.
ಕುಮಟಾ ತಾಲೂಕಿನ ಕೋನಳ್ಳಿಯ ಶ್ರೀ ವನದುರ್ಗಾ ದೇವಾಲಯದಲ್ಲಿ ಮಹಾಮಂಡಲೇಶ್ವರ 1008 ಸದ್ಗುರು ಶ್ರೀ ಬ್ರಹ್ಮಾನಂದ ಸರಸ್ವತಿ ಮಹಾರಾಜರ ಚಾತುರ್ಮಾಸ್ಯ ವ್ರತಾಚರಣೆಯ 36ನೇ ದಿನದ ಕಾರ್ಯಕ್ರಮದಲ್ಲಿ ಕುಮಟಾ ತಾಲೂಕಿನ ಕಲಬಾಗ ಗ್ರಾಮ ಪಂಚಾಯತ್ ಕೂಟದಿಂದ ಸಲ್ಲಿಸಲಾದ ಗುರುಸೇವೆಯನ್ನ ಸ್ವೀಕರಿಸಿ ಆಶೀರ್ವಚನ ನೀಡಿದ ಶ್ರೀಗಳು, ಅಧರ್ಮ ತಾಂಡವವಾಡುತ್ತಿರುವಾಗ ಧರ್ಮದ ರಕ್ಷಣೆಗಾಗಿ ಮತ್ತು ಧರ್ಮದ ಪುನರ್ ಸ್ಥಾಪನೆಗಾಗಿ ಶ್ರೀಕೃಷ್ಣ ಪರಮಾತ್ಮ ಗೀತೋಪದೇಶದ ಮೂಲಕ ಅರ್ಜುನನಿಗೆ ತನ್ನ ಕರ್ಮ ಮಾಡಲು ಪ್ರೇರೇಪಿಸಿದ. ಯುದ್ಧದ ಮೂಲಕ ಅರ್ಜುನ ಅಧರ್ಮಿಗಳ ನಾಶ ಮಾಡಿ ಧರ್ಮ ಸ್ಥಾಪನೆ ಮಾಡಿದ. ಇದು ಮಹಾಭಾರತ ಕಥಾನಕವಾದರೆ ರಾಮಾಯಣದಲ್ಲೂ ಧರ್ಮ ಸ್ಥಾಪನೆಗಾಗಿ ರಾವಣನನ್ನು ಸಂಹರಿಸಲಾಯಿತು. ಈ ಎರಡೂ ಮಹಾಕಾವ್ಯಗಳು ನೀಡುವ ಸಂದೇಶವೇನೆಂದರೆ ಬದುಕಿನಲ್ಲಿ ಧರ್ಮದ ಅಭ್ಯುದಯಕ್ಕಾಗಿ ತ್ಯಾಗವನ್ನು ಮಾಡಬೇಕು. ಶರೀರ ಎಂಬ ಕ್ಷೇತ್ರದಿಂದ ಆತ್ಮವೆಂಬ ಕ್ಷೇತ್ರಜ್ಞನನ್ನು ಸಾಕ್ಷಾತ್ಕರಿಸಬೇಕು. ಸಂಸಾರ ವ್ಯವಸ್ಥೆ ಎಂಬ ಸಾಗರದಲ್ಲಿ ನಮ್ಮ ಸಂಸಾರದ ನೌಕೆ ಸಾಗುವಾಗ ಸುಖ ದುಃಖಗಳು ಎದುರಾಗುವುದು ಸಹಜ. ಅವುಗಳನ್ನು ಸಮರ್ಥವಾಗಿ ಎದುರಿಸಬೇಕು. ಕಷ್ಟ ಬಂದಾಗ ಕುಗ್ಗದೆ, ಸುಖ ಬಂದಾಗ ಹಿಗ್ಗದೆ, ನಮ್ಮ ಕರ್ಮಗಳು ಶುದ್ಧವಾದಾಗ ನಮ್ಮೆಲ್ಲ ಕೈಂಕರ್ಯಗಳು ಸೂಕ್ತ ಪಥದಲ್ಲಿ ಸಾಗುತ್ತದೆ. ಸುಖವನ್ನು ತ್ಯಾಗ ಮಾಡಿದವನ ಹೆಸರು ಕೀರ್ತಿ ಶಾಶ್ವತವಾಗುತ್ತದೆ. ಇದಕ್ಕೆಲ್ಲ ಭಗವಂತನ ಭಕ್ತಿ, ಕರ್ಮ, ಯೋಗಗಳು ದಾರಿದೀಪವಾಗುತ್ತದೆ ಎಂದು ಶ್ರೀಗಳು ನುಡಿದರು. ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ನೇತೃತ್ವದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಎನ್ಎಸ್ ಹೆಗಡೆ, ಮಾಜಿ ಜಿಲ್ಲಾಧ್ಯಕ್ಷ ವೆಂಕಟೇಶ್ ನಾಯ್ಕ್, ಜೆಡಿಎಸ್ ಮುಖಂಡ ಸೂರಜ್ ನಾಯ್ಕ್ ಸೋನಿ, ಪ್ರಶಾಂತ್ ನಾಯ್ಕ್ ಸೇರಿದಂತೆ ಬಿಜೆಪಿ ಮುಖಂಡರು ಶ್ರೀಗಳ ದರ್ಶನ ಪಡೆದು ಫಲಮಂತ್ರಾಕ್ಷತೆಯ ಆಶೀರ್ವಾದ ಪಡೆದರು. ಬಳಿಕ ಮಾತನಾಡಿದ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು, ಮನುಷ್ಯ ಜೀವನ ಪೂರ್ವಜನ್ಮ ಕರ್ಮದ ಫಲದಿಂದ ನಾವೆಲ್ಲ ಕಷ್ಟ ಸುಖ ಅನುಭವಿಸುತ್ತಿದ್ದೇವೆ. ಕರ್ಮಫಲದಿಂದ ವಿಮುಕ್ತರಾಗಲು ಇಂಥ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳುವ ಮೂಲಕ ನಮ್ಮ ಸಮಸ್ಯೆ ಕಷ್ಟಗಳನ್ನು ಪರಿಹರಿಸಿಕೊಳ್ಳಬಹುದು. ಅಂಥ ಧಾರ್ಮಿಕ ಕಾರ್ಯಕ್ರಮ ಶ್ರೀಗಳ ಮಾರ್ಗದರ್ಶನದಲ್ಲಿ ಈ ಚಾತುರ್ಮಾಸ್ಯ ಕಾರ್ಯಕ್ರಮ ಮಾಡಬೇಕು. ಜ್ಞಾನದ ದಾಸೋಹವನ್ನು ಎಲ್ಲರೂ ಪಡೆದು ಅನುಸರಿಸಬೇಕು. ಜ್ಞಾನದ ಗಳಿಕೆಗೆ ಈ ಚಾತುರ್ಮಾಸ್ಯ ಎಂಬುದು ನಾವೆಲ್ಲ ಅರಿತುಕೊಂಡು ಮುನ್ನಡೆಯಬೇಕು. ಚಾತುರ್ಮಾಸ್ಯ ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ನಡೆಸುತ್ತಿರುವ ಚಾತುರ್ಮಾಸ್ಯ ವ್ರತಾಚರಣೆ ಸಮಿತಿ ಶ್ರಮದಾನ ನಿಜಕ್ಕೂ ಪ್ರಶಂಸನಾರ್ಹ ಎಂದರು. ಚಾತುರ್ಮಾಸ್ಯ ವ್ರತಾಚರಣೆಯ 36ನೇ ದಿನದ ಕಾರ್ಯಕ್ರಮದಲ್ಲಿ ಕುಮಟಾ ತಾಲೂಕಿನ ಕಲಬಾಗು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕಲಬಾಗ, ಅಳ್ವೆಕೋಡಿ, ಅಳ್ವೆದಂಡೆ, ಹಂತಿಮಠ, ಹಂದಿಗೋಣ ಗ್ರಾಮದ ಸಮಸ್ತ ನಾಮಧಾರಿ ಸಮಾಜ ಬಾಂಧವರು ಗುರುಪಾದುಕಾ ಪೂಜೆ ಸಲ್ಲಿಸಿದರು. ಕಲಬಾಗ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಂಜುನಾಥ ನಾಯ್ಕ್, ಪ್ರಮುಖರಾದ ನಾಗೇಶ್ ನಾಯ್ಕ್, ಗಜು ನಾಯ್ಕ್ ಅಳ್ವೆಕೋಡಿ ಇತರರು ಶ್ರೀಗಳ ಆಶೀರ್ವಾದ ಪಡೆದರು.
ಶ್ರೀಧರ ನಾರಾಯಣ ನಾಯ್ಕ್ ಮತ್ತು ದತ್ತಾತ್ರೇಯ ನಾರಾಯಣ ನಾಯ್ಕ್ ಅಂಗಡಿ ಮನೆ ಮತ್ತು ಮಕ್ಕಳು ಕೋನಳ್ಳಿ ಗಂಗಾಧರ ರಾಮಚಂದ್ರ ನಾಯ್ಕ್ ಮತ್ತು ಗುರುಪಾದ ರಾಮಚಂದ್ರ ನಾಯ್ಕ್ ಮತ್ತು ಕುಟುಂಬದವರು ಕೋನಳ್ಳಿ ಇವರು ವೈಯಕ್ತಿಕ ಗುರುಪಾದುಕಾ ಪೂಜೆ ಸಲ್ಲಿಸಿದರು. ಚಿದಾನಂದ ದೇವಪ್ಪ ನಾಯ್ಕ್, RS Raikar, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ಹಾಗೂ ಕಲ್ಬಾಗ್ ಪಂಚಾಯತ್ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಆಗಮಿಸಿದರು. ವಿಕ್ರಮ ಯಶವಂತ ನಾಯ್ಕ್ ಮೈಲಿನ ಮನೆ ಕೋನಳ್ಳಿ ಮತ್ತು ಪಾಂಡುರಂಗ ಗಣಪತಿ ನಾಯ್ಕ್ ಕೋನಳ್ಳಿ, ಮೋಹನ ಶ್ರೀಧರ್ ಶಾನ್ಬಾಗ್ ಇವರು ಗುರುಸೇವೆ ಸಲ್ಲಿಸಿದರು. ಸಮಸ್ತ ನಾಮಧಾರಿ ಸಮಾಜ ಬಾಂಧವರು ಕಲ್ಬಾಗ ಪಂಚಾಯತ್ ಮತ್ತು ಉಮೇಶ್ ಗೋವಿಂದ ನಾಯ್ಕ್ ಕೆಳಗಿನ ಮನೆ ಕೋನಳ್ಳಿ ಇವರು ಸಿಹಿ ವಿತರಿಸಿದರು. ಬಳಿಕ ಶ್ರೀಗಳು ಭಕ್ತರಿಗೆ ಮಂತ್ರಾಕ್ಷತೆ ವಿತರಿಸಿದರು. ಮಧ್ಯಾಹ್ನ ನಡೆದ ಪ್ರಸಾದ ಭೋಜನದಲ್ಲಿ 1000ಕ್ಕೂ ಅಧಿಕ ಭಕ್ತರು ಪಾಲ್ಗೊಂಡು ಶ್ರೀಗಳ ಕೃಪಾಶೀರ್ವಾದಕ್ಕೆ ಪಾತ್ರರಾದರು. Canara Plus News, Kumta.